Hi everyone, welcome back to my channel. So friends, ನಾವು 10 ದಿನದಿಂದ ನವರಾತ್ರಿಯನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ನವರಾತ್ರಿಯಲ್ಲಿ ದುರ್ಗಾ ಮಾತೆಯ 9 ಅವತಾರಗಳನ್ನು ನಾವು ಪೂಜೆ ಮಾಡ್ತೀವಿ. ಎಲ್ಲ ವರ್ಷವೂ ಕೂಡ ನವರಾತ್ರಿ ಅಂದರೆ 10 ದಿನ ಆಚರಣೆ ಮಾಡ್ತಿದ್ರು. ಏನಪ್ಪ ಅಂತಂದರೆ 9 ದಿನ ನವದುರ್ಗೆಯರ ಪೂಜೆ ಮಾಡಿ 10ನೇ ದಿನ ವಿಜಯದಶಮಿಯನ್ನು ಆಚರಣೆ ಮಾಡುವಂಥದ್ದು ಒಂದು ಸಂಪ್ರದಾಯ. 400 ವರ್ಷಗಳ ಹಿಂದೆ ಇದೇ ರೀತಿ 11 ದಿನ ನವರಾತ್ರಿ ಬಂದಿತ್ತಂತೆ. 400 ವರ್ಷಗಳ ನಂತರ ಈಗ ಬಂದಿರುವಂಥದ್ದು ತುಂಬ ಶ್ರೇಷ್ಠವಾದ ದಿನ ಅಂತಲೇ ಹೇಳ್ಬೋದು. ಅಂದರೆ ಶ್ರೇಷ್ಠವಾದ ಈ ವರ್ಷ 2025ರಲ್ಲಿ 11 ದಿನ ಬಂದಿರುವಂಥದ್ದು ಶ್ರೇಷ್ಠವಾದದ್ದೇ ಅಂತಲೂ ಹೇಳ್ಬೋದು. ಮತ್ತು ಈ ಬಾರಿ ಏನಪ್ಪ ಅಂದರೆ ದುರ್ಗಾ ಮಾತೆ ಆನೆ ಮೇಲೆ ಬಂದಿದ್ದಾಳೆ, ತುಂಬ ಶುಭ ಸೂಚನೆಯನ್ನು ಕೊಟ್ಟಿದೆ ಅಂತಲೂ ಸಹ ಹೇಳ್ತಿದ್ದಾರೆ. ಇದನ್ನು ಕೇಳಿ ತುಂಬಾ ಖುಷಿಯಾಯಿತು. ಹಾಗಾಗಿ ಈಗ ನಾವು ದುರ್ಗಾ ಮಾತೆಯ 9 ಅವತಾರಗಳನ್ನು ಪೂಜೆ ಮಾಡ್ಕೊಂಡು ಬಂದ್ವಿ ಅಲ್ವಾ 10 ದಿನದಿಂದ. 11ನೇ ದಿನ ಬನ್ನಿ ಮರಕ್ಕೆ ಹೋಗಿ ನಾವು ಪೂಜೆಯನ್ನು ಮಾಡೋದ್ರಿಂದ ವಿಜಯದಶಮಿಯನ್ನು ಆಚರಣೆ ಮಾಡ್ತೀವಿ. ಈಗ ನೀವೆಲ್ಲ ಕೇಳ್ಬೋದು, ಬನ್ನಿ ಮರ ಪೂಜೆ ಮಾಡಲೇಬೇಕಾ, ಮಾಡೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂತ ಕೇಳ್ತೀರಲ್ವ. ಹಾಗಾಗಿ ಏನು ಉಪಯೋಗ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕಿಂತ ಮೊದಲು ಬನ್ನಿ ಮರವನ್ನು ಏಕೆ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಹಿನ್ನೆಲೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ಬನ್ನಿ ಮರವನ್ನು ವಿಶೇಷವಾಗಿ ನಮ್ಮ ಭಾರತದ ಹಲವಾರು ರಾಜ್ಯಗಳಲ್ಲಿ ಪೂಜೆ ಮಾಡ್ತಾರೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಪೂಜೆಗೆ ತುಂಬ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಮತ್ತು ರಾಮನು ರಾವಣನನ್ನು ಸೋಲಿಸಿದಂತಹ ದಿನ ಅಂತಲೇ ಹೇಳ್ಬೋದು. ಹಾಗೆ ನಾವು ವಿಜಯದಶಮಿಯನ್ನು ಆಚರಣೆ ಮಾಡ್ತೀವಿ. ಈ ಬನ್ನಿ ಮರವನ್ನು ನಾವು ಗೆಲುವು ಮತ್ತು ಶಕ್ತಿಯ ಸಂಕೇತವಾಗಿ ನಾವು ಪೂಜೆ ಮಾಡ್ತೀವಿ. ಮತ್ತು ವಿಜಯದಶಮಿ ದಿನವೇ ತಾಯಿ ಚಾಮುಂಡೇಶ್ವರಿ ಮಹಿಷಾಸುರನನ್ನು ವಧೆ ಮಾಡಿದಂಥ ದಿನ. ಅಂದರೆ ಕೆಟ್ಟದ್ದನ್ನು ನಾಶ ಮಾಡುವುದು, ಒಳ್ಳೆಯದನ್ನು ಉಳಿಸಿಕೊಳ್ಳುವುದು. ಈ ಬನ್ನಿ ಮರವನ್ನು ನಾವು ಭಕ್ತಿಯಿಂದ ಪೂಜೆ ಮಾಡಿದರೆ ನಾವು ಕೇಳಿಕೊಂಡಂತಹ ವರವೆಲ್ಲ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈ ಬನ್ನಿ ಮರಕ್ಕೆ ಜೋಡಿ ದೀಪ ಹಚ್ಚೋದು, ಎಲೆಗಳಿಂದ ಅಲಂಕಾರ ಮಾಡೋದು, ಹೂಗಳಿಂದ ಅಲಂಕಾರ ಮಾಡಿ ಧೂಪದ ಆರತಿ, ಕರ್ಪೂರದ ಆರತಿ ಎಲ್ಲ ಮಾಡಬೇಕು ಈ ದೇವ್ರಿಗೆ. ಕೆಲವೊಬ್ಬರು ಬನ್ನಿ ಮರಕ್ಕೆ 9 ಎಳೆ, 5 ಎಳೆ ಈ ರೀತಿ ದಾರವನ್ನು ಕಟ್ತಾರೆ. ಸೊ ಅದು ಒಂದು ದೋಷ ಇರುತ್ತೆ, ದೋಷ ಪರಿಹಾರಕ್ಕೋಸ್ಕರ ದಾರವನ್ನು ಸುತ್ತೋದು. ಓ, ಅವರು ದಾರ ಸುತ್ತಾ ಇದ್ದಾರೆ, ಏನೋ ಒಳ್ಳೇದಾಗುತ್ತೇನೋ ಕಟ್ಟೋಣ ಅಂತೇಳಿ ಕೆಲವೊಬ್ಬರು ದೋಷ ಇಲ್ಲ ಅಂದರೂ ಕಟ್ಬಿಡ್ತಾರೆ. ಅದೇ ಅವ್ರಿಗೆ ಮುಂದೆ ತೊಂದರೆ ಆಗುವಂಥದ್ದು. ಹಾಗಾಗಿ ದಯವಿಟ್ಟು ಯಾರೂ ಕೂಡ ಬನ್ನಿ ಮರಕ್ಕೆ ಅಲ್ಲಿ ಏನಾದರೂ ದೋಷ ಇದ್ದರೆ ಮಾತ್ರ ದಾರ ಕಟ್ಟುವಂಥದ್ದು. ನೀವು ಜಸ್ಟ್ ದೀಪ ಹಚ್ಚಿ ಪೂಜೆ ಮಾಡಿ ನಿಮ್ಮ ಕೋರಿಕೆಗಳನ್ನು ಕೇಳ್ಕೊಂಡು ಬಂದರೆ ನಿಮ್ಮ ಕೋರಿಕೆಗಳು ಈಡೇರುತ್ತವೆ.
ಈ ಬನ್ನಿ ಮರವನ್ನು ಪೂಜೆ ಮಾಡೋದ್ರಿಂದ ದುಷ್ಟರ ಮೇಲೆ ಒಳ್ಳೆಯದಾದ ವಿಜಯವನ್ನು ಸಂಕೇತಿಸುತ್ತದೆ. ಈ ವಿಜಯದಶಮಿ ದಿನದಂದು ಬನ್ನಿ ಮರವನ್ನು ಪೂಜೆ ಮಾಡಲಾಗುತ್ತದೆ. ಬನ್ನಿ ಮರಕ್ಕೆ ಇನ್ನೊಂದು ಹೆಸರು ಇದೆ, ಶಮಿ ವೃಕ್ಷ. ಶಮಿ ಶಮಯತೆ ಪಾಪಂ ಅಂದರೆ ಈ ಬನ್ನಿ ಮರವನ್ನು ಪೂಜೆ ಮಾಡುವಾಗ ಈ ಶ್ಲೋಕವನ್ನು ಹೇಳ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಮತ್ತು ಪೂಜೆ ಆಗಿದ ನಂತರ ಅಲ್ಲಿ ಒಂದೆರಡು ಎಲೆನ ಕಿತ್ಕೊಂಡು ಮನೆಗೆ ಬಂದು ಹಿರಿಯವ್ರ ಕೈಗೆ ಕೊಟ್ಟು ಕಾಲು ನಮಸ್ಕಾರ ಮಾಡ್ಕೋಬೇಕು. ಸೊ ಮನೇಲಿ ಯಾರೂ ಇಲ್ಲ, ನಿಮ್ಮದು ಸಿಂಗಲ್ ಫ್ಯಾಮಿಲಿ ಅನ್ನೋದಾದರೆ ಅದನ್ನು ತಂದು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ನಂತರ ನೀವು ದುಡ್ಡಿಟ್ಕೋತಿರಲ್ಲ ಪರ್ಸಾರ ಗೋಲ್ಕ ಏನಾದರೂ ಒಂದು ಅದರೊಳಗಡೆ ಇಟ್ಕೊಳ್ಳುವಂಥದ್ದು ಒಂದು ಸಂಪ್ರದಾಯ. ಹಾಗಾದರೆ ಬನ್ನಿ ಮರ ಪೂಜೆಯನ್ನು ಒಂದು ಕಥೆಯನ್ನು ನಾನು ನಿಮಗೆ ಹೇಳಿದೆ, ರಾಮ ರಾವಣನನ್ನು ವಧೆ ಮಾಡಿದ್ದು. ಇನ್ನೊಂದು ಕಥೆಯನ್ನು ನಾವು ಹೇಳ್ತೀವಿ. ಮಹಾಭಾರತದಲ್ಲಿ ಪಾಂಡವರು ವನವಾಸಕ್ಕೆ ಹೋಗಬೇಕಾದ್ರೆ ತಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ಗಂಟು ಕಟ್ಟಿ ಬನ್ನಿ ಮರದ ಮೇಲೆ ಇಟ್ಟು ಹೋಗಿರ್ತಾರೆ. ನಂತರ ಅವರು ವನವಾಸವನ್ನೆಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಶಸ್ತ್ರಾಸ್ತ್ರಗಳನ್ನು ಕೆಳಗಿಳಿಸಿ ಕೌರವರ ಮೇಲೆ ಯುದ್ಧ ಮಾಡಿ ಗೆದ್ದು ವಿಜಯಶಾಲಿರಾಗಿ ವಿಜಯದಶಮಿಯನ್ನು ಆಚರಣೆ ಮಾಡುವಂಥದ್ದು ಒಂದು ಪ್ರತೀತಿ ಇದೆ. ಈ ಪೂಜೆಯು ಪಾಪಗಳನ್ನು ನಾಶಪಡಿಸಿ ಶತ್ರುಗಳನ್ನು ನಾಶ ಮಾಡುತ್ತದೆ ಎಂಬ ನಂಬಿಕೆ ಇದೆ. ಮತ್ತು ಈ ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ಯಶಸ್ಸು ಮತ್ತು ಗೆಲುವನ್ನು ನಾವು ಸಾಧಿಸ್ಬೋದು. ಪೂಜೆ ಮಾಡಬೇಕಾದ್ರೆ ಬೆಲ್ಲದ ಉಂಡೆಗಳನ್ನು ಇಟ್ಟು ಅಕ್ಷತೆಯಿಂದ ಬೆಲ್ಲದ ಉಂಡೆಗಳಿಗೆ ಹಾಕಿ ಹೂವನ್ನು ಹಾಕಿ ಪೂಜೆ ಮಾಡುವಂಥದ್ದು. ಓಂ ಅಪರಾಜಿತೈ ನಮಃ ಈ ಮಂತ್ರವನ್ನು ಆ ತಾಯಿ ದುರ್ಗಿಗೆ ಹೇಳ್ತಾ ನಮಸ್ಕಾರ ಮಾಡಿದ್ರೆ ನಮ್ಮ ಕೋರಿಕೆಗಳನ್ನು ಈಡೇರಿಸ್ತಾಳೆ. ಸೊ ಇವಿಷ್ಟು ವಿಷಯ ಗೊತ್ತಾಯಿತು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ, ಯಾಕಂದರೆ ನಾವು 9 ದಿನದಿಂದ ಆ ತಾಯಿ ದುರ್ಗಾ ಮಾತೆಯನ್ನು ನಾನಾ ಅವತಾರಗಳಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಈ ಸರಿ 10 ದಿನ ಬಂದಿತ್ತು. 10 ದಿನವೂ ಕೂಡ ನಾನು ನೀಟಾಗಿ ಪೂಜೆ ಮಾಡಿದೆ. 5ನೇ ದಿನದಲ್ಲಿ 2 ದಿನವೂ ಕೂಡ ಕೂಷ್ಮಾಂಡ ದೇವಿಯನ್ನೇ ನಾವು ಪೂಜೆ ಮಾಡಿದ್ವಿ. ಹಾಗಾಗಿ 10 ದಿನಕ್ಕೆ ಸರಿ ಹೋಗ್ತು. ಮನೆಯಲ್ಲಿ ಮೊದಲು ನಾವು ಹೊಸ್ತಿಲು ಪೂಜೆಯನ್ನು ಮಾಡ್ಕೋಬೇಕು. ಗೊತ್ತಿಲ್ಲ ಅಂದರೆ ಒಂದು ಸಾರಿ ನೀವು ಚಾನಲ್ನ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಹೊಸ್ತಿಲು ಪೂಜೆಯನ್ನು ಮಾಡಿಕೊಂಡು ಕನ್ಯೆಯರು ಮನೆಗೆ ಬಂದಮೇಲೆ ಕನ್ಯೆಯರಿಗೆ ಕುಂಕುಮ ಕೊಟ್ಟು ಹೂವನ್ನು ಕೊಟ್ಟು ಅವರಿಗೆ ಸಿಹಿಯನ್ನು ಯಾವುದಾದ್ರೂ ಸಿಹಿಯನ್ನು ಮಕ್ಕಳಿಗೆ ಕೊಟ್ಟರೆ ಎಷ್ಟು ಖುಷಿ ಪಡ್ತಾರೆ ಅಂದರೆ ಅವ್ರ ಮುಖದಲ್ಲಿ ಏನೋ ಒಂಥರ ಖುಷಿ. ಈ ಪ್ರೊಸೀಜರ್ನ ನಾವು ನವರಾತ್ರಿ 9ನೇ ದಿನ ನಾವು ಮುಗಿಸಿರ್ತೀವಿ. 10ನೇ ದಿನ ಬೆಳಿಗ್ಗೆ ನಾವು ಮನೆಯೆಲ್ಲ ಕ್ಲೀನ್ ಮಾಡಿರ್ತೀವಲ್ವ, ಅವತ್ತೂ ಕೂಡ ನಾವು ನವದುರ್ಗೆಯರಿಗೆ.
ಪೂಜೆಯನ್ನು ಸಲ್ಲಿಸಬೇಕು. ಹಾಗಾದರೆ ಎಷ್ಟು ಗಂಟೆಗೆ ಹೋಗಿ ನಾವು ಬನ್ನಿ ಮರಕ್ಕೆ ಪೂಜೆ ಮಾಡಬೇಕು ಅಂದರೆ, ಬೆಳಿಗ್ಗೆ 7:45ರಿಂದ 9 ಗಂಟೆ ಒಳಗಡೆ ನಾವು ಪೂಜೆ ಮಾಡ್ಕೋಬೇಕು. ಆಮೇಲೆ ಒಳ್ಳೆ ಟೈಮ್ ಬರಲ್ಲ. ಈ ಟೈಮಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದಮೇಲೆ ಟಿಫನ್ ಮಾಡಿದ್ರು ಓಕೆ. ಆದರೆ ಮೊದಲು ಹೋಗಿ ಬನ್ನಿ ಮರವನ್ನು ಪೂಜೆ ಮಾಡಿ, ಅಂದರೆ ಮರದ ಮುಂದೆ ಸ್ವಲ್ಪ ನೀರು ಹಾಕಿ ಶುಚಿಗೊಳಿಸಿ, ನಂತರ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ, ಹೂವಿನಿಂದ ಅಲಂಕಾರ ಮಾಡಿ, ಗೆಜ್ಜೆ ವಸ್ತ್ರವನ್ನು ಧರಿಸಿ ಆ ತಾಯಿಗೆ ಭಕ್ತಿಯಿಂದ ಪೂಜೆ ಮಾಡಿ ನಮ್ಮ ಕೋರಿಕೆಗಳನ್ನು ಕೇಳ್ಕೋಬೇಕು ಆ ತಾಯಿ ಹತ್ರ. ಈ ಬನ್ನಿ ಮರವು ನಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಡುವಂತಹ ಮರವಾಗಿದೆ. ಹಾಗಾಗಿ ಇದರಲ್ಲಿರುವಂತಹ ಒಂದೊಂದು ಎಲೆನೂ ಕೂಡ ಚಿನ್ನ ಅಂತಲೇ ಹೇಳ್ಬೋದು. ವಿಜಯದಶಮಿ ದಿನವೂ ಕೂಡ ಹೊಸ್ತಿಲನ್ನು ತೊಳೆದು ರಂಗೋಲಿ ಹಾಕಿ ಹೂವಿನಿಂದ ಅಲಂಕಾರ ಮಾಡಿದರೆ ಮನೆಗೆ ತುಂಬಾ ಒಳ್ಳೆಯದು. ಮತ್ತು ಆ ದಿನವೇ, ವಿಜಯದಶಮಿ ದಿನವೇ ನಾವು ಅಖಂಡ ದೀಪ ಹಚ್ಚಿದ್ದೀವಲ್ವ, ಅದನ್ನು ಅಲುಗಾಡಿಸ್ಬೇಕು. ಕೆಲವೊಬ್ಬರು 9 ದಿನ ಆದಮೇಲೆ ನಮ್ಮ ವ್ರತ ಇಲ್ಲಿಗೆ ಮುಗೀತು ಅಂತೇಳಿ ಅವರು ಕಳಸವನ್ನು, ಅಂದರೆ ಅಖಂಡ ದೀಪವನ್ನು ಅಲುಗಾಡಿಸ್ತಾರೆ. ಸೊ ನಾವು ಬೆಳಿಗ್ಗೆ ಹೋಗಿ ಬನ್ನಿ ಮರವನ್ನು ಪೂಜೆ ಮಾಡ್ಕೊಂಡು ಬಂದು ಸಂಜೆವರೆಗೂ ವೆಯ್ಟ್ ಮಾಡಬೇಕು. ಅಂಬಾರಿ ಬನ್ನಿ ಮರಕ್ಕೆ ಹೋಗಿ ಆ ಪ್ಲೇಸನ್ನು ಮುಟ್ಟಿದ ನಂತರ ನಾವು ಬನ್ನಿ ಮರ ನಮಸ್ಕಾರ ಮಾಡಿಕೊಂಡು ಬರುವಂಥದ್ದು. ಸೊ ತುಂಬಾ ಒಳ್ಳೆಯದಾಗುತ್ತೆ. ಈ ಇಷ್ಟು ಹೇಳಿದಂಥ ವಿಷಯಗಳು ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ನೀವು ಕೂಡ ಎಲ್ಲರೂ ಕೂಡ ವಿಜಯದಶಮಿ ಹಬ್ಬವನ್ನು ಆಚರಣೆ ಮಾಡಿ. ಇದು ಅಷ್ಟೊಂದು ಕಷ್ಟ ಆಗಲ್ಲ. ಬೆಳಗ್ಗೆ ಎದ್ದು ಮನೆಯೆಲ್ಲ ಶುಚಿ ಮಾಡಿ, ಮನೇಲಿ ಮೊದಲು ನಮ್ಮ ಮನೆ ದೇವರನ್ನು ಪೂಜೆ ಮಾಡಬೇಕು, ಅದನ್ನು ಮರಿಬೇಡಿ. ನಮ್ಮ ಮನೆ ದೇವರಿಗೆ ಪೂಜೆ ಮಾಡ್ದೇ ಬೇರೆ ದೇವರನ್ನು ಪೂಜೆ ಮಾಡೋದಕ್ಕೆ ಹೋದರೆ ನಾವು ಏನೇ ಎಷ್ಟೇ ಕೇಳ್ಕೊಂಡಿದ್ರು ಕೂಡ ಅದು ಈಡೇರಲ್ಲ. ಹಾಗಾಗಿ ಬೆಳಿಗ್ಗೆ ಎದ್ದು ಮನೆಯೆಲ್ಲ ಶುಚಿ ಮಾಡಿ, ದೀಪ ಹಚ್ಚಿ, ನಮ್ಮ ಮನೆ ದೇವರಿಗೂ ಕೂಡ ಪೂಜೆ ಮಾಡಿ, ನಂತರ ನಾವು ಬನ್ನಿ ಮರದ ಹತ್ತಿರ ಹೋಗಿ ಪೂಜೆಯನ್ನು ಮಾಡಿಕೊಂಡು ಬನ್ನಿ ಮರದ ಹತ್ರ ನಾವು ನಮ್ಮ ಆಸೆಗಳನ್ನು ಹೇಳ್ಕೊಂಡು ಬರುವಂಥದ್ದು. ಯಾವುದಾದ್ರೂ ಒಂದು ರೂಪದಲ್ಲಿ ಹಣ ನಮ್ಮ ಹತ್ರ ಬರುತ್ತೆ, ಆರ್ಥಿಕ ಪರಿಸ್ಥಿತಿ ಸರಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಫ್ರೆಂಡ್ಸ್, ಈ ಹೇಳಿದಂಥ ಇಷ್ಟು ವಿಷಯಗಳು ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಅರ್ಥ ಆಗಿದ್ರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay friends, bye.